ಅಲ್ಲ ಕಣವ, ಹೆಂಗೆ ಹೇಳ್ದೆ ನೀನು? ಸುಮ್ಮನಿರಕಾಯ್ತಿಲ್ವಾ? ಒಳ್ಳೆ ಚೆನ್ನಾಗಿ ಮಾಡ್ದೆ ಬಿಡು. ನಾನು ಹೇಳಿರೋದಲ್ಲ ಕಣಮ್ಮ, ಅವ್ರಿಗೆ ಫೋನ್ ಮಾಡಿ ಕೇಳಿರೋದು ಅಜ್ಜಿಯವರು. ನೋಡು ಎಂತ ಕ್ರಿಮಿನಲ್ ಮುಂಡೆ ಇರಬೇಕು ಅಂತ. ಎಲ್ಲೋ ನಾನು ಸುಳ್ಳು ಹೇಳಿನಿ ಅನ್ಕೊಂಡು ಹೆಂಗ್ ವಿಚಾರಿಸಿರೋದು ನೋಡವ, ಯಾವ ಥರ ವಿಚಾರಿಸೋರೆ ಅನ್ಬಿಟ್ಟು. ನಿಜವಾಗ್ಲೂ ನನಗೆ ಹತ್ತಿದ ಕೋಪಕ್ಕೆ ಸರಿಯಾಗಿ ಇಳ್ಸಾನು. ಏನಂದ್ರು ಈಗ? ಚಂದಾಗಿ ಹೋಗಿದ್ರು ಅಜ್ಜಿನೂ ಅವನು ಸೇರ್ಕೊಂಡು ನಿಮ್ಮ ಅಪ್ಪನುವೇ. ಎಣ್ಗ ಹೆಣ್ಗ ಆಡಂಗ್ ಆಡ್ತಾನೆ ನಿಮ್ಮ ಅಪ್ಪ, ಒಂದು ಸಾಮಾನ್ಯದವನಲ್ಲ ಅವನು. ನೆಕ್ತಿದ್ ಬೆಂಕಿ ಹೋಗು ಇರ್ಬೇಡ ನೀನು ಅಂದ್ಬಿಟ್ಟು ಮನೆಯಿಂದ ಹಚ್ಚಿ ಕಳ್ಸಿದ್ರು ಕಣವ. ಅಮ್ಮ ನೀನ್ ತಾನೇ ಏನು ಮನ್ಸನ್ ಕೂಡ ಸುಮ್ಮನಿರಮ್ಮ ನೀನು. ಮನೇಲಿ ಒಂಚೂರು ಭಂಗ ಮಾಡ್ಕೊಂಡು ಇರಕ್ಕಾಯ್ಕಿಲ್ಲ ಅಂದ್ರೆ ಹೆಂಗಮ್ಮ? ಈಗ ಮಗಿನ ಕಟ್ಕೊಂಡು ನಾನು 12 20 ಮಾಡ್ಕೊ ಹೋಯ್ತಾ ಇಲ್ವ ಮನೇಲಿ? ನೀನು ಒಳ್ಳೆ ಹಂಗೆ ಆಡ್ತೀಯಪ್ಪ ನೀನು. ಏನು ಮನೆ ಭಂಗ ಮಾಡಕ್ಕೆ ನೀನು ಹೊಲ್ತಕ್ಕೆ ಹೋಗಿ ಕೆಲಸ ಮಾಡೋಳಂಗೆ ಆಡ್ತೀಯಮ್ಮ ನೀನು? ಮನೇಲಿ ಮಾಡಕ್ಕೆ, ಮನೆ ಕೆಲಸ ಮಾಡಕ್ಕೆ ಹಿಂಗಾದ್ರೆ ಹೆಂಗೆ ನೀನು ಹೊಲ್ತಕ್ಕೆ ಹೋಗಿ ಮಾಡೋದಾಗಿದ್ರೆ ನೀನು ಕತೆ ನಿಂದು? ಸುಮ್ಮನೆ ಒಳ್ಳೆ ಹಂಗಾಡ್ತೀಯ ಅಂತ. ಹೆಂಗಾಡಾರು ಸುಮ್ಮನಿರ್ ಮಗ, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಅಮ್ಮ ಸುಮ್ಮನೆ ನಿಂದು ಅದೇ ನಿಮ್ಮದು ನಿಮ್ಮ ಬುದ್ಧಿ ನಿಮಗೆ ಸರಿ ಅನ್ಸ್ಬೇಕು ಅಷ್ಟೇ ಕತೆ. ಅದೇನೋ ಕಾಣೆ ಕಣಪ್ಪ, ಅದೇನೋ ಕಾಣೆ, ನನಗಂತೂ ನಿಮ್ಮ ಬುದ್ಧಿ ಒಳ್ಳೆ ಅರ್ಥ ಆಯ್ತಿಲ್ಲ ನನಗೆ. ಅಲ್ಲ ಮನೆ ಭಂಗ ಮಾಡ್ಕೊಂಡು ಕುತ್ಕೊಂಡು ಏನು ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಆರಾಮಾಗಿರ್ಬೋದು ಏನಂತೆ, ಇನ್ನೇನು ಮಾಡಕ್ಕೆ ನಿಂತದು? ಪ್ರೆಗ್ನೆಂಟ್ ಆಗಿರುತ್ತೆ ತಾನೆ. ಹ್ಞೂ ಮಾಡ್ಕೊಂಡಿರ್ತೀನಿ, ಅವಳು ದಿವಾನ್ ಗಿತ್ತಿ ಕೂತ್ಕೊಳ್ಳಿ, ನಾನು ಅವಳಿಗೆ ಮಾಡಿ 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 ಇಕ್ತೀನಿ, ಉಣ್ಕ ತಿನ್ಕೊಂಡಿರವ ಅಂದ್ಬಿಟ್ಟು. ನಾನು ಒಯ್ಕಿರ ನನ್ನ ಕಂಚಿನ. ಹ್ಞೂ ನಾನು ಇಲ್ಲೇ ಇರ್ತೀನಿ ಕನಿಕಿತ ಹೊಸ ದಿವಸ. ಹೇಳು, ನಿನಗೂ ಯಾರು ಬಾರ್ಗೀರ ಆಗ್ಬಿಟ್ರೆ ಹೋಗ್ಬಿಟ್ಟು ಹೊಳೆಯೋ ಬಾವಿಯೋ ತುಂಬ ನಿಂತವೆ, ಹೋಗಿ ಮುಳಿಕಾಬಿಡ್ತೀನಿ. ಆಳ ಜನ್ಮ ಬ್ಯಾಡ್ವೇ ಬೇಡ ಅಂದ್ಬಿಟ್ಟು. ಅಮ್ಮ ಇರ್ಬೇಡ ಅಂತ ಅಂದ ನಾನು, ಇರ್ಬೇಡ ಅಂದ ನಿನಗೆ. ಸರಿ ಬಿಡು, ನೀನುವೇ ಇರ್ಬೇಡ ಅಂತ ನಾನು ಹೇಳಿಲ್ಲ ಕಣಮ್ಮ. ಇರಮ್ಮ, ಎಷ್ಟು ದಿವಸ ಬೇಕಾದ್ರೂ ಇರು ನೀನು, ನೀನು ಇರ್ಬೇಡ ಅಂತ ಅಂದಿಲ್ಲ ನಾನು. ಹಂಗೆ ಅನ್ಕೊಂಡು ಮನೇಲಿ ಜಗಳ ಆಡ್ಕೊಂಡು ಆಡ್ಕೊಂಡು ಹಂಗೆ ಬಂದಾಗ ಏನನ್ನಕ್ಕಿಲ್ಲ ನನ್ನ ಮ್ಯಾಗ ಬರ್ತದೆ ಅದೆಲ್ಲವ ಗೊತ್ತಾ? ಇವಳು ಚಾಡಿ ಅಡಿ ಚಾಡಿ ಅಡಿ ಕರ್ಸ್ಕೊತಾಳೆ ಅಂದ್ಬಿಟ್ಟು ನನಗೆ ದೂರಿಸ್ಬೇಕಲ್ಲ ಅಜ್ಜರ್ಕಲ್ಲಿ. ನೀನು ಅಕ್ಕಿಂಗೆ ಆಡ್ತಾ ಇದ್ದೀನಿ ನೀನು. ಮನೆ ಕೆಲಸಕ್ಕೆ ಎದ್ರಕೊಂಡು ಬಂದ್ರೆ ಹೆಂಗಮ್ಮ ಜೀವನ ಮಾಡೋದು? ಯಾಕೆ ಹಿಂಗೆ ಅಡಿಯ ನೀನು? ಹಾಗೆಲ್ಲ ಮಾಡ್ತೈತಿಲ್ವಾ? ಈ ಕಂಡೋರ್ ಕೆಲಸ ಮಾಡ್ಕೊಂಡು ಕಂಡೋರ್ ಮನೆ ಕೆಲಸ ಮಾಡ್ಕೊಂಡಿದ್ದೆ, ಆಗೆಲ್ಲ ಬೇಜಾರಾಯ್ತಿತ್ತಿಲ್ವ ನಿನಗೆ? ನಮ್ಮ ಮನೆ ಕೆಲಸ ನಾವು ಮಾಡ್ದೆ ನಿನ್ಯಾರು ಮಾಡ್ಕೊಡಕ್ ಬಂದವರು? ಒಳ್ಳೆ ದಡ್ಡಿ ಹೆಂಗೆ ಆಡ್ತೀಯಲ್ಲ ನೀನು. ನೋಡ್ ಮಗ, ಅವಳು ಬುಟ್ಟಿ ಬೇರೆ ಯಾರನ್ನ ಮಾಡ್ಕೊ ಬಂದಿದ್ರು ನಾನು ಮಾಡೋಣ. ನಾನು ಅವಳಿಗಂತೂ ನನಗಿಷ್ಟ ಇಲ್ಲ, ನನಗೆ ಅವಳನ್ನ ಸ್ವಾಸೆ ಅಂತ ಒಪ್ಕೊಳಕ್ಕೂ ನನಗೆ ಇಷ್ಟ ಇಲ್ಲ, ನನಗೆ ಮಾತಾಡ್ಸೋಕ್ಕೂ ಇಷ್ಟ ಇಲ್ಲ. ನೀನು ಏನಾರು ಅನ್ಕೊ. ಅದಕ್ಕೆ ಅವಳೇನು ಮಾಡಿದಳಮ್ಮ ನಿನಗೆ? ಏನಾರೇ ಆಗಲಿ ಅವಳು ಕಂಡ್ರೆ ನಂಗೆ ಇಷ್ಟ ಇಲ್ಲ ನನಗೆ ಕಣ್ಮಗ. ಒಂದು ಎಲ್ಲರೂ ಒಂದು ಒಳ್ಳೆ ಕಡೆ ತರಬೇಕು ನನ್ನ ಮಗನಿಗೆ ಅನ್ಕೊಂಡಿದ್ದೆ ನಾನು. ಹೇಳ್ತೀಯ ಒಂದು ಹಬ್ಬ ಉಣ್ಮೆ ಕರ್ದ ಒಂದು ಸರ ಯಾತ್ಕರ್ ಕರ್ದಾರವ? ಇಷ್ಟು ದಿವಸ ಆಗದೆ ಅಪ್ಪನ ಮನೆ ಅನ್ನೋದು ನನಗೆ ರೆಕ್ಕಿಲ್ವ? ಏನೋ ಆಸೆಯಿಂದ ಕರ್ದಾಳ ಅವಳು ಸುನೀತಾ. ಬೇಕಾದ್ರೆ ಹೋಗಿ ಹೋಗಿ ನಮ್ಮ ಅವ್ವನ ತಲೆ ಕೆಡಿಸಿ ದುಡ್ಡು ಕಾಸು ನಮ್ಮ ಅವ್ವ ಅಜ್ಜಿ ಕೂಲಿ ಮಾಡೋ ಕಾಸು ಅಂತಾವಿಂದ ನಾವು ಎಲ್ಲ ನುಣ್ಗೆ ತಿಂದಳೆ ಕಣೋ ಚೆನ್ನಾಗಿ ಇಸ್ಕೊಂಡು. ಹೆಂಗೆ ತಿಂದಳೆ ಗೊತ್ತಾ? ಎಲ್ಲನೂ ನಾನು ಮಗಳು ಕಣೆ, ಅವಳ ಮಗಳು ಕಣೆ. ಎಲ್ಲರೇ ತಿಳುವಳಿಕೆ ಹೇಳ್ಕೊಂಡು ಹಿಂಗಲ್ಲ ಹಂಗೆ ಅಂದ್ಕೊಂಡು ಒಳ್ಳೆ ರೀತಿಲಿ ಬುದ್ಧಿ ಹೇಳ್ಕೊಂಡು ಇರ್ಬೇಕು ತಾನೆ. ಅದು ಬಿಟ್ಬಿಟ್ಟು ಇವಳು ಮಗಳನ್ನೇ ಬಿಡಿಸ್ಬಿಟ್ಲು ಅವ್ರ ಅವ್ವ. ಇನ್ನು ಇವಳೇನು ಸಾಮಾನ್ಯದವಳು ಅನ್ಕೊಂಡಿದೀಯಾ? ನಮ್ಮ ಅವ್ವ ನನಗೆ ಮಾಡೋ ಬದಲಿಗೆ ಸೊಸೆಗೆ ಕೂಲಿ ಮಾಡ್ಬಿಟ್ಟು ತಗೊಂಡೋಗಿ ಕೊಡ್ತಾಳೆ ಗೊತ್ತಾ ನಿಮ್ಮ ಅಜ್ಜಿ ಎಂಥವಳು ಅಂತ. ಅಂಥದ್ರಲ್ಲಿ ನಾನು ಆಸೆ ಮಾಡ್ಬೇಕವ, ಆಸೆ ಮಾಡ್ಬೇಕು ಹೇಳು, ನನಗೆ ಕೋಪ ತೆಕ್ಕಿಲ್ವಾ?
ನನ್ ಕೋಪ ತಕ್ಕಿಲ್ವ ಹೇಳು? ಏನಾರು ಅನ್ಕೋ ಮಗ, ನನಗಂತೂ ಎಷ್ಟು ಬೇಜಾರಾಯ್ತದೆ ಅಂದರೆ ಹೇಳಕ್ಕೆ ಅಸಾಧ್ಯ, ಅಷ್ಟು ಬೇಜಾರಾಯ್ತದೆ ನನಗೆ. ನಮ್ಮ ಅವ್ವನ್ನ ನನ್ನಿಂದ ದೂರ ಮಾಡಿದ್ಲು ಅವಳು. ನನಗೆ ನನ್ನ ಮಗಳಿಗಿಂತ ಹೆಚ್ಚಾಗವಳೆ ನನ್ನ ಸೊಸೆ. ನನಗೆ ನಾಟಕ ಆಡ್ಕೊಂಡು ದುಡ್ಡು ಕಿತ್ಕೊಂಡ್ಲು, ಚೆಂದಾಗಿ ದುಡ್ಡು ಕಾಸು ನಂಗೆ ಕಿತ್ಕೊಂಡ್ಲು. ಒಂದ್ಗಳಿಗೂ ಕೂತ್ಕೊಳಕಿಲ್ವಂತೆ ಅಜ್ಜಿ, ಕೆಲ್ಸಕ್ಕೆ ಹೋದಳಂತ ದುಡ್ಡು ಏನು ಮಾಡಾಳು? ಏನಾದ್ರು ಬಂದು ಬಂದು ಕೊಟ್ಬಿಟ್ಟು ಹೋಯ್ತಿದ್ದಾಳೆ. ಬೇಡ, ಗೌರಿ ಹಬ್ಬಕ್ಕೆ ಬಂದು ಒಂದು ತಗೊಂಡು ಸೀರೆ ತಕೋತ ಕೊಟ್ಟಿದ್ದಾಳೆ ಅವಳು. ಅವ್ವ ಅಂತ ಒಪ್ಕೋಬೇಕು ಅವಳನ್ನ. ಅವಳು ಸತ್ರು ತಿರುಗಿ ನೋಡ್ಬೇಡ್ದು ಅನ್ಸ್ಬಿಡೋದು ನನಗೆ ಅವನ್ನ, ಗೊತ್ತಾ? ನಿಮ್ಮ ಅಜ್ಜಿಯ ನನಗೆ ಎಷ್ಟು ಕೋಪ ಹತ್ತುತ್ತದೆ ಅಂದರೆ ಸರ್ಸರಿಯಾಗಿ ಇಳಿಸ್ಬಿಡೋಣ ಮರುವದೇ. ನಿಜಕ್ಕೂ ನನ್ನ ಹೆತ್ತಿದೆಯೋ ಇಲ್ಲ ಕಕ್ಕಿದೆಯೋ, ಎಲ್ಲಿ ತೊಟ್ಗಿಟ್ಟಿಂದ ಬಿದ್ದಿರಾಳ, ಎತ್ಕೊ ಬಂದಿದೆಯಾ ಹೆಂಗೆ ಏನು ಅಂತ ಕೇಳ್ಬಿಡೋಣ ಅನ್ಸ್ಬಿಡ್ತದೆ ಗೊತ್ತಾ ನನಗೆ. ಹಂಗೆ ಎಲ್ಲ ನುಣ್ಗೆ ಹೇಳ್ಬೋತಾನೆ ಅವಳು. ಅಯ್ಯೋ ಅತ್ತೆ, ನಿಮಗೆ ಮಗಳಿಲ್ವಾ, ಮಾಡಿ ಅವಳಿಗೆ ಮುಟ್ಟಿ ಅನ್ಕೊಂಡು ಹೇಳ್ದಾನೆ ಬಿಟ್ಟು ಇವಳು ತಕೊಂಡೋಗಿರೋ ದುಡ್ಡನ್ನ ಇಸ್ಕೊಂಡು ಇಸ್ಕೊಂಡು ತಿನ್ಕೊಂಡು ತಿನ್ಕೊಂಡು ಅದೇ ಒಂದು ಪಾಠ ಆಗ್ಬಿಟ್ಟವಳೆ. ಪಾಠ ಆಗೋಳು ನೋಡು, ಎಷ್ಟು ಮಟ್ಟಿಗೆ ಪಾಠ ಆಗೋಳೆ ತಿಂದು ತಿಂದು ಅಂದ್ಬಿಟ್ಟು. ಅವಳ ಮಗಳನ್ನ ನಾನು ಇಲ್ಲಿ ಅಚ್ಚುಕಟ್ಟಾಗಿ ನೋಡ್ಕೋಬೇಕಾ, ಕುಣಿಸ್ಬಿಟ್ಟು ಮಾರಾಣಿ ಹಂಗೆ. ಅತ್ತಾಗಿ ನಮ್ಮ ಅವ್ವನ ಪ್ರೀತಿನ ಕಿತ್ಕೊಂಡ್ಲು ಅವಳು ಅವ್ರ ಮುಂಡೆ. ಇತ್ತಾಗಿ ಇಲ್ಲಿ ಮನೆ ಯಜಮಾನಿ ಹಂಗೆ ಆಡ್ತಾ ಕುಂತವಳೆ. ಇನ್ನು ಸೀಮ್ಗಿಲ್ ಬಸ್ರಿ ಆಗಿದ್ದಾಳೆ, ಯಾರು ಇರ್ಬಾರ್ದು ಮಗಿನ ಎತ್ತಾಳೆ. ಅದು ಯಾವ ಮಟ್ಟಿಗೆ ಹತ್ತತ್ತು ಕೈ ಹತ್ತತ್ತು ಕಾಲಿರೋ ಮಗಿನ ಎತ್ತಾಳೆ ನೋಡ್ತೀನಿ ತಾಡವ, ಅದೇ ಅತ್ತೆ ಮಗಿನ ಎತ್ತಾಳು ಅಂದ್ಬಿಟ್ಟು. ಥೂ, ನನ್ನ ಮಗನಿಗೆ ಇನ್ನು ಯಾರು ಇತ್ತಿತ್ತಿಲ್ವ ಕರ್ಕೊಬರಕ್ಕೆ. ಆದಿಲ್ ಹೋಗೋರು ಕರ್ಕೊ ಬಂದಿದ್ರು ನಾನು ಇಷ್ಟು ಬೇಜಾರು ಮಾಡ್ಕೊತಿದ್ದಿಲ್ಲ ನಾನು. ಅವ್ರ ಮನೆ ಸವಾಸ ಬೇಡ ಅನ್ಸ್ಬಿಟ್ಟಿತ್ತು ನನಗೆ ಗೊತ್ತಾ. ಇಷ್ಟ ಇದ್ದಿದ್ರೆ ನಾನು ಹೇಳ್ತಿತ್ತಿಲ್ವ, ನಾನು ಅಚ್ಚುಕಟ್ಟಾಗಿ ನೋಡ್ಕೊತಿತ್ತಿಲ್ವ ಹೇಳು? ಇಷ್ಟ ಇಲ್ದ ಹೊತ್ತಿಗೆ ನಾನು ನೋಡ್ಕೊಳ್ದಾನೆ ಇರೋದು. ಅಯ್ಯೋ ಸಿಕ್ಕಿಲ್ಲ, ಸುಮ್ಮನಿರ ಮತ್ತೆ ನೀನು ಏನು ಮಾಡಿಯೇ? ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದ. ಈಗ ಆಗಿದಾಯ್ತು ಹೋಗಿದೋಯ್ತು, ಸುಮ್ಮನೆ ಇರ್ಬೇಕು ತಾನೆ. ಇನ್ನು ಋಣ ಸಂಬಂಧ ಐತೆ ಆಯ್ತು ಅತ್ತಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ದಾನೆ. ನೀನು ಈಗ ಆಡಿದ್ರೆ ಹೆಂಗದದು? ಇನ್ನು ಮನೆ ಕುಡ್ದಂಗಾಯ್ತು ನಿನ್ನ. ಏನು ಮಾಡ್ಕೊಂಡಿಯೋ ಕಣೆ ಕಣವ, ಏನಾರು ಮಾಡ್ಕೊ. ನನಗೇನು ಏನು ನೀನು ಇರಬೇಡ ಅಂತ ನಾನು ಹೇಳಕ್ಕಿಲ್ಲ, ಏನು ಬಾರ್ವಾಗಿಲ್ಲ ನೀನು ನನಗೆ. ಅದು ಎಷ್ಟು ದಿಸ್ಕೊಂಡಿರ್ಬೇಕು ಇರು, ನಾನು ಬೇಡ ಅನ್ನಕ್ಕಿಲ್ಲ. ನೀನು ಬೇಡ ಅಂದ್ರೆ ನಾನೇನಿಲ್ಲ, ಹೊಳೆ ಪಾಲು ಕೆರೆ ಪಾಲು ಹೋಗಿ ಬೀಳ್ಬೇಕಾಯ್ತದೆ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಹೇಳ್ತೀಯ ಅವನು ರೀಸುನ್ ಗಾರೆ ಯಾಕನ್ ಮಗ, ಏನು ಸೀಮ್ಗಿಲ್ದವ್ಳು ಕಟ್ಕೊಬಿಟ್ಟಿದ್ದಾನವ ಹೇಳ್ತೀಯಲ್ಲ, ಸೀಮ್ಗಿಲ್ದದನ್ನು ಕಟ್ಕೊಬಿಟ್ಟಿದ್ದಾನೆ. ಯಾರೂ ಇಲ್ವಾ ಪ್ರಪಂಚದ ಮೇಲೆ? ಎರ್ತಿರು ಯಾರು ಎರ್ತಿರ್ನ ಕಟ್ಕೊಂಡು ಆಡಿಸ್ತಾನೆ ಇಲ್ವಾ? ಏನು ಖರ್ಚು ಇಲ್ವೇಯ, ಸೀಮ್ಗಿಲ್ಚ ಇಲ್ವೇಯ? ಯಾರು ಇಂಥ ಸುಂದ್ರಿ ಕಟ್ಕೊಂಡೆ ಇಲ್ವಾ ಹೇಳ್ತೀಯಲ್ಲ? ಯಾವ ಥರ ಅಂದಿ ಮಗ? ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಒಂದೊಂದು ಥರದಲ್ಲ ನಿಜವಾಗ್ಲೂ ಆಡೋದು. ಆಡೋದು ನೋಡಿದ್ರೆ ಮೈಯೆಲ್ಲ ಉರಿತದೆ ನನಗೆ, ಆ ಥರ ಆಡೋದು ಗೊತ್ತಾ? ನನಗೆ ಎಷ್ಟು ಕೋಪ ಹತ್ತುತ್ತದೆ ಅಂದರೆ, ಏನು ಸೀಮ್ಗಿಲ್ದ ಎರ್ತಿ ಕಟ್ಕೊಂಡಿನಿ ನಂಗೆ ವಾಲಾಡ್ತಾನೆ. ಯಾವ ಹಣ್ಣು ತಿನ್ಸೋದಂದು, ಯಾವ ಏನು ಕುಂತಿರೋ ಜಾಗಕ್ಕೆ ಕಣವ ಡಾಕ್ಟ್ರು ರಕ್ತ ಕಮ್ಮಿ ಆಗದೆ ಅಂದ್ಬಿಟ್ರಂತೆ. ಒಂದೊಂದು ಪಡಿಯೋಕ್ಕೆ ಅನ್ನ ಉಂತಾಳೆ, ಕಮ್ಮಿ ಆಗಿ ತಿಂದಾಳೆ. ಏನು ತಿನ್ನಕ್ಕಿಲ್ಲ ನಂಗೆ ಇದು ಮೊಟ್ಟೆ ಬೇಯಿಸ್ಕೊಂಡು ತಿಂತಾಳೆ, ಆಮ್ಲೆಟ್ ಮಾಡ್ಕೊಂಡು ತಿಂತಾಳೆ, ಅಷ್ಟೊಂದು ತಿಂತಾಳೆ. ರಕ್ತ ಎಲ್ಲೋಗಿರೋದು? ಹುಟ್ಟು ಕರುಬ್ಲು ಮುಂಡೆ, ಹುಟ್ಟು ಕರುಬ್ಲು ಮುಂಡೆ ಆಗಿರೋದಕ್ಕೆ ಹಂಗೆ ಏನು ತಿಂದ್ರೂ ಮೈ ಗಿಳಿತಾನೆ ಇರೋದು. ಏಕಿತ್ತಾಗ ಬೆಂಕಿ ಕಾಳನ್ನ ಥೂ, ನಿಜವಾಗ್ಲೂ ನನಗೆ ಎಷ್ಟು ಕೋಪ ಹತ್ತುತ್ತದೆ ಅಂದರೆ, ಅವಳ ಸೊಸೆ ಅಂತ ನಾನು ಸಾಯಗಟ್ಲು ನೋಡ್ಬಿಡ್ದು ಅನ್ಸ್ಬಿಡ್ತದೆ. ಆ ನನ್ನ ಮಗನೂ ಅಷ್ಟೇ, ಅವನೇನು ಸಾಮಾನ್ಯದನಲ್ಲ ನಿಮ್ಮ ಅಣ್ಣ. ಅವ್ವ ಅವ್ವ ಅವ್ವ, ಅವನಂತ ಕಿತ್ತೋದವನು ಯಾರೂ ಇಲ್ಲ ಅಂತನಾಗಿರತ್ತಾನೆ. ಓಡೋ ಕರ್ಕ ಬಂದಿದ್ದವಳನ್ನ ಒಂದು ದಿವಸ ಒಂದು ಮಾತೆದ್ ಬೈಕಿಲ್ಲ ಕಣ್ ಮಗ ಅವನು. ಅವಳಿಗೆ ತೊಡೆ ಮೇಲೆ ಕುಣ್ಸ್ಕೊತಾನೆ ಬೇಕಾರೆ, ಆ ಥರ ಆಡ್ತಾನೆ. ನಾನು ನೋಡ್ತಾ ನೋಡ್ತಾ ನನಗೆ ಹೆಂಗೆ ಅನ್ಸಕ್ಕಿಲ್ಲ ಹೇಳು. ಈಗ ಏನು ಸೀಮ್ಗಿಲ್ ಬಸ್ರಿಯಾಗಿ ನೀನು ಬಸ್ರಿ ಆಗಿದಾಗ ನಿನ್ನ ಗಂಡ ಯಾವ ಥರ ಹೊಟ್ಟೆ ಉರ್ಸ್ತಾ? ಅಷ್ಟೆಲ್ಲ ಹೊಟ್ಟೆ ಉರ್ಸಿದ್ರು ಮಗಿನ ಎರ್ನೇ ಅಲ್ವ ನೀನು? ಕುಣಿಸ್ಬಿಟ್ಟು ಅಂಬಾರಿ ಮೇಲೆ ಕುಣಿಸ್ಬಿಟ್ಟು ನೋಡ್ಕೊತಿದ್ರ ನಿನ್ನ. ನಾನು ಕರ್ದಿ ಕರ್ದಿ ಕೂಲಿ ಕೆಲ್ಸಕ್ಕೆ ಹೋಗೋಣ, ಅಲ್ಲಿ ಮನೆ ಕೆಲ್ಸಕ್ಕೆ ಹೋಯ್ತಿತ್ತೀವಿ ನಾನಾಗ. ನಿನ್ನೆ ಯಾರು ನೋಡ್ಕೊಂಡರು? ನೋಡ್ಕೊಂಡ್ರೆ ಕುಣಿಸ್ಬಿಟ್ಟು ಇಕ್ತಿದ್ರ ನಿನ್ನ. ನಿನ್ಗೆ ಎಷ್ಟು ಅನ್ವಾಸತ್ತದೆ. ಹಂಗಾರೆ ಮಗ ಹುಟ್ನೆ ಅಲ್ವಾ? ಕುಣಿಸ್ಬಿಟ್ಟೆ ಉಣ್ಬೇಕು, ಕುತ್ಕೊಂಡೆ ಉಣ್ಬೇಕು ಅನ್ನಂಗಿದ್ದದ, ಮನೆ ಕಂಡೆ ಇರಬೇಕು ಅಂದಿದ್ದದ. ಯಾವ ಥರ ಗೊತ್ತಾ? ಹೂವ ಹೂವ ಓಡ್ ಬಂದವ್ರಿಗೆ ಅದೇನೋ ಒಳ್ಳೆ ಕಾಲಕ್ಕಂತ ಹಾಕು. ನೀನು ಏನಾರು ಅನ್ಕೋ. ಅಯ್ಯೋ, ಏನಾರು ಮಾಡ್ಕೊಳ್ಳ ಹಾಕಮ್ಮ, ಸುಮ್ಮನೆ ಇರತ್ತಾಗೆ. ಇನ್ನೇನು ಬಂದಿದ್ದೀರ ಇನ್ನು ಯಾಕೆ? ಅದಕ್ಕೆ ಕಣವ, ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ. ನೀನೇನಾರೇ ನನ್ನ ಇರ್ಸ್ಕೊಂಡ್ರೆ ಇರ್ಸ್ಕೋಬೋದು. ನಿನ್ನ ಮಗಳು ಮಡ್ಲಿಗೆ ಬಂದು ಬಿದ್ದೀವ್ನಿ, ನನಗೆ ಬೇಡ ಅಂತ ನೀನು ಒದ್ರು ಬಿಟ್ರೆ ನಾನು ನಿಜವಾಗ್ಲೂ ನಾನು ಇರಕ್ಕಿಲ್ಲ ಕಣ, ನಾನು ಇರಕ್ಕಿಲ್ಲ, ನಾನು ಇರಕ್ಕಿಲ್ಲ. ನಿಮ್ಮ ಅಪ್ಪ ಸರಿಲ್ಲ, ದಬಾಯ್ಸದ ಕೇಳದ. ನಾನು ಇರ್ತಿ ಯಾಕೆ ಹಿಂಗೆ ಇಟ್ಟರ್ಸ್ ಪಟ್ಟರ್ಸಿರಿ, ನಾನು ಇರ್ತಿ ಏನು ಮಾಡಿದಳು ಅಂತಾನೆ ಬಿಟ್ಟು, ಹಾಂ ಕಡ್ದೋಗ ಬಡ್ಡಿ ಅಂತೆ ಬಡ್ಡಿ ಇಂತೆ ಬಡ್ಡಿ ಚಂಗ್ಲು ಬಡ್ಡಿ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ದ ಗೊತ್ತಾ? ನಿಮ್ಮ ಅಜ್ಜಿ ಮುಂದ್ಗಡೆ ಅವಳು ಉಸ್ನೆಗೆ ನೆಗೀತಾವಳೆ. ನನಗೆ ಬೈತಾ ಇದ್ರೆ ಅವಳಿಗೆ ಸಂತೋಷ ಆಗೋಯ್ತು. ಅವಳು ಸೊಸೆ ಮೇಲೆ ದಪ್ಪದವ್ರ ತೋರಿ ಸೊಸೆ ಮನೆಯಿಂದ ಹಚ್ಕೊಡ್ಸಿ ಅವಳು ಯಜಮಾನಿಯಾಗಿ ಬಾಳ್ಬೇಕು. ಅವಳು ಇನ್ನೂ 100 ವರ್ಷ ಅವಳು ಬದುಕಬೇಕು, ಅವಳು ಬಾಳ್ಬೇಕು. ಎಲ್ಲಾರೇ ನನ್ನ ಮಗ ನನ್ನ ಸೊಸೆ ಚೆನ್ನಾಗಿರಲಿ, ಅಚ್ಚುಕಟ್ಟಾಗಿ ನೆಮ್ಮದಿಗಿರಲಿ ಅನ್ನೋದು ಬರೋಕಿಲ್ಲ ಅವಳಿಗೆ. ನಾನು ಕಂಡ್ರೆ ಆಯ್ಕಿಲ್ಲ ಕಣ್ ಮಗ ಅವಳಿಗೆ, ನಾನು ಕಂಡ್ರೆ ಆಯ್ಕಿಲ್ಲ. ಕತ್ತಿ ಮಸಿತಾಳೆ ಹಂಗೆ. ಯಾವ ಥರ ಕತ್ತಿ ಮಸಿತಾಳೆ ಗೊತ್ತಾ? ಯಾವ್ಯಾವ ಥರ ಕತ್ತಿ ಮಸಿತಾಳೆ ಗೊತ್ತಾ? ಏನಾರು ಕತ್ತಿನಾರು ಮಸಿಕಳ್ಳಿ, ಏನಾರು ಮಸಿಕಳ್ಳಿ. ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ ಕಡ್ದು ಬತ್ತಾನೆ ಇದ್ದೆ ನಾನು. ಸರಿ ಆಯಿತು, ಸುಮ್ಮನಿರೀಗ. ಕಾಫಿ ಕುಡ್ದಿಯಾ? ಒಂಚೂರು ಕಾಯಿಸೋಗವ, ತಲೆಲ್ಲ ನೋಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.